ಅಯ್ಯೋ, ಮುಂದೆ ಏನೋ ಯಾವ್ದಾನ ಊರು ಅದೇನೋ. ಓ, ಎಷ್ಟು ದೂರದಿಂದ ನಡ್ಕೊಂಬಂದಿದ್ದೀನಿ, ಊರೇ ಇಲ್ಲ. ಇದಾದಿದು ಮನೆ, ಇಷ್ಟು ದೊಡ್ಡ ಮನೆ ಹಿಂಗಾಗಿ ಬಿಟ್ಟೋಗ್ಬಿಟ್ಟದಲ್ಲ. ಹಾಂ, ಓ, ಮುಂದ್ಗಡೆ ತುಳಸಿ ಕಟ್ಟೆ ಇಲ್ಲ ಅದೇ ಯಾವ್ದು ಹಳೆ ಮನೆ ಪಾಳು ಬಿಟ್ಟೋಗಿರ್ಬೇಕು. ಅಯ್ಯೋ, ಬಿರಿ ಬಿರ್ನ ಇರೋ ವಾಲೆಗಳು ಸರಗಳು ಎಲ್ಲ ಮಾರ್ಕೊಂಬಿಟ್ಟ ಊರ್ ಸೇರ್ಕೊಂಡು ತಡಿ ಮಳೆ ಮಾರೋ. ಅಯ್ಯೋ, ಇದೇನಿದು ಸರ? ಏನಿದು ಬಂಗಾರ ತಿಂದಂಗೆ ಅದೇ? ಅಯ್ಯೋ, ಉಮಾ ಗೋಲ್ಡ್ ಇರ್ಬೇಕು ಹೇಳು. ಹ್ಞೂ, ಇವಾಗ ಬಂಗಾರನ ಮೀರಿಸ್ತಾರೆ ಉಮಾ ಗೋಲ್ಡ್ ಒಡವೆಗಳು. ಯಾವುದು ಉಮಾ ಗೋಲ್ಡ್ ಇರಬೇಕು? ಇಲ್ಲ, ಬಂಗಾರ ಅನ್ಸದೆ. ಯಾವುದೊಂದಕ್ಕೂ ಇರಲಿ ಪೆಟ್ಟಾಗ. ಹ್ಞೂ, ಪೆಟ್ಟಾಗ ಇಕ್ಕಿರ್ತೀನಿ, ಇರಲಿ ನೋಡೋಣ. ಊರ್ಗೆ ಹೋದ್ಮೇಲೆ ಆಚಾರ ಹತ್ರ ನೋಡ್ತಿದ್ರೆ ಬಂಗಾರದ್ದು ಇಲ್ಲ ಉಮಾ ಗೋಲ್ಡು ಅಂತ ಹೇಳ್ತಾರೆ. ವಾಲಿಗಳು ಬೇಕಂದ್ರಮ್ಮ, ವಾಲಿಗಳು ನಯಾ ಪೈಸ್ತು ವಾಲಿಗಳು, ಒಂದು ಗ್ರಾಮ್ ಗೋಲ್ಡು ವಾಲಿಗಳು. ಅಯ್ಯ, ನಮ್ಮ ಅಕ್ಕಷ್ಟು ಇಲ್ಲಿ ಯಾವುದು ಊರೇ ಇಲ್ಲ. ಇದಾದ ಆಳ್ಕೊಂಪೆ ಅದೇ. ನಾನು ನೋಡಿ ಹೆಂಗಂತ ಇದ್ದೀನಿ. ಅಯ್ಯೋ, ಈ ಕಾಡಾಗ ಯಾವ್ದು ಮಗು ಅಳ್ತಾ ಇರೋದು? ಲಾಲಿ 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 ಲಾಲಿ.
ಮಾವು, ಯಾರ ಮಲ್ಯ? ಮಾವು, ಆ ಒಂಟಿ ಮನೆ ಹತ್ರ ಹೋಗ್ಬೇಡ, ಹೋಗಮ್ಮ ಮುಂದಕ. ಯಾಕಮ್ಮ ಅಲ್ಲಿ ನಿಂತ್ಕೊಂಡಿದ್ಯಾ?
ಯಾಕಣ?
ಮಾವು ಹೋಗಮ್ಮ, ಆ ಒಂಟಿ ಮನೆ ಹತ್ರ ನಿಂತ್ಕೊಬೇಡ, ಹೋಗಮ್ಮ.
ಅಣ್ಣ, ಯಾಕಣ?
ಮಾವು, ಯಾವಾಗ್ಲೂ ಅಲ್ಲಿ ತಾಯಿ ಮಗು ಅಳೋ ಶಬ್ದನ ಕೇಳಿಸ್ತಾ ಇತ್ತು, ಹೋಗಮ್ಮ.
ಅಯ್ಯೋ ಅಣ್ಣ, ಇವಾಗ ತಾನೇ ಮಗು ತಾಯಿ ಇಬ್ರು ಅಳೋ ಶಬ್ದ ಕೇಳಿಸ್ತಣ.
ಅವು ಬಿರಿನ ಹೋಗಮ್ಮ. ಅಯ್ಯಯ್ಯ, ಹೋಗಮ್ಮ ಬಿರಿನ, ಊರ್ಕೆ ಹೊಸ ಬೀಳ್ತಂಗಿದ್ಯಾ?
ಅಣ್ಣ ಅಣ್ಣ ನಾನು ಬರ್ತೀನಿ ಅಣ್ಣ ನಿಮ್ ಜೊತೆಗ.
ಅಲ್ಲಮ್ಮ, ಗೊತ್ತಾಗಲ್ಲ ನಮ್ಮ ಅಷ್ಟು ಮಾತ್ರ. ಈ ಕಾಡಾಗ ತಾಯಿ ಮಗು ಇರಕ್ಕಾಗ್ತದ? ಅಣಿಕೇನ್ ತಿಳಿಯಲ್ಲ ಅಷ್ಟು ಮಾತ್ರ.
ಅಣ್ಣ, ನಾನು ಹಿಂಗೆ ಹೊಟ್ಟೆ ಪಡ್ಕ ಇವು ಹಾಲಿಗಳೆಲ್ಲ ಮಾರ್ಕೊಂಡು ಜೀವನ ಮಾಡಲಣ್ಣ, ಇಲ್ಲ ಆದನ ಒಂದು ಊರದೇನೋ ಅಂತ ಬನ್ನಿ, ಈ ಮನೆ ಹತ್ರ ನಿಂತ್ಕೊಂಡಣ.
ಹಂಗೆಲ್ಲ ನಿಂತ್ಕೊಂಬ ಕೂಡ್ತು, ನಡಿಯಮ್ಮ. ಲೈ, ಅದೇ ಹತ್ತು ನಿಂತ ಇತ್ತಿಂದ ಹಂಗ್ತಿರ್ತಾ ಇದೆಯಾ? ವಾ, ಇವಳು ಎಷ್ಟು ಹೊತ್ತಿನ ಕಸ ಗುರ್ಸ್ತಾಳ, ಗುರ್ಸಲೇ. ಲೈ, ಅದೇನು ಹತ್ತು ನಿಂತ ಇತ್ತಿಂದ ಹಂಗ್ತಿರ್ತಾ ಇದೆಯಾ? ಅಮ್ಮ, ನಿನ್ನ ಹತ್ರ ಏನೋ ಒಂದು ಮಾತು ಹೇಳ್ಬೇಕಾಗಿತ್ತಮ್ಮ. ಅದೇನೋ ಬೊಗಳು, ಏನೋ ಅನಾಹುತಕ್ಕೆ ಮಾಡ್ಕೊಂಬಂದಿದ್ಯಾ? ಅಮ್ಮ, ಶಾನ್ ಬೊಗ್ರು. ಹಾಂ, ಶಾನ್ ಬೊಗ್ರು. ಏನ ಅವರು ಎರಡನೇ ಮಗಳು ಕನಕ. ಹಾಂ, ಕನಕ. ಏನು ಹೇಳ ಹೇಳ. ಸೈಕೋಲ್ ಹೇಳ್ಕೊಡು, ಸೈಕೋಲ್ ಹೇಳ್ಕೊಡು ಅಂತ, ತುಳಿಯೋದು ಹೇಳ್ಕೊಡು ಅಂತ ಬರ್ತಾಯಿದ್ಲಾ? ಹಂಗೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟಮ್ಮ. ಏನು ಹೇಳ್ತಾ ಇದ್ದೀವು? ಹ್ಞೂನಮ್ಮ, ಏನೋ ಇವಾಗ ಏನೋ ಅಳ್ಕೊ ಮಗುಗಿಗೂ ಆಗ್ತದೇನೋ, ನನ್ಗೇನೋ ತಿಳಿತಾ ಇಲ್ಲ ಮಗು. ಅಯ್ಯೋ, ಎಂಥ ಒಳ್ಳೆ ಮಾತು ಹೇಳ್ದಳು, ಎಂಥ ಒಳ್ಳೆ ಮಾತು ಹೇಳ್ದೆ. ಹಾಂ, ಎಂಥ ಒಳ್ಳೆ ಮಾತು ಹೇಳ್ದೆ.
ಉಮೇಶ, ಒಳ್ಳೆ ಕೆಲಸ ಮಾಡ್ತೀವೋ? ಒಳ್ಳೆ ಕೆಲಸ ಮಾಡಿರೋದಕ್ಕೆ ಇದ್ಯಾಕೆ ಹಿಂಗನ್ಕಂತ ಇದೆಯಾ? ಹೆಂಗನ ಮಾಡಿ ಶಾನ್ ಬಗ್ರ ಮನೆ ನ್ಯಾಸ್ತ ಬೆಳೆಸ್ಬೇಕು ಅಂತ ನಂಗೆ ಎಷ್ಟು ಆಸೆ ಇತ್ತು, ಇವತ್ತು ನೆರವೇರ್ತಾ ನೋಡು. ಅದಕ್ಕೆ ಯಾಕೋ ಹುಂಚೆ ತಿಂದ ನಂಗೆ ಮಕ ಇಟ್ಕೊಂಡಿದ್ಯಾ? ಹಾಗಾದ್ರೆ ನೀನು ನನ್ನ ಬೈಯಲ್ಲೇನಮ್ಮ? ಯಾಕೋ ಬೈಲಿ, ಯಾಕೆ ಬೈಲಿ? ಅವ್ರ ಮನೆ ನೆಂಟಸ್ಥಾನ ಬೆಳೆಸ್ಬೇಕು ಅಂತ ಏನೇನೋ ಪ್ರಯತ್ನ ಪಡ್ತಾ ಇದ್ನಿ, ಇವಾಗ ದಾರಿ ಸಿಕ್ತು ನೋಡ. ಒಳ್ಳೆ ಕೆಲಸ ಮಾಡಿದ್ಯಾ ನನ್ನ ಮಗನ, ಶಬಾಷ್. ನನ್ನ ಮಗನ ಹುಟ್ಟಿದಕ್ಕೂ ಸಾರ್ಥಕ ಆಗೋಯ್ತು. ಗ್ಯಾರಂಟಿ ಹೇಳ್ತಾ ಇದೆಯಾ ನೀನೇ ತಾನೇ? ಊನಮ್ಮ, ಅಮ್ಮ ನಾನು ಬೈಬೇಡಮ್ಮ. ಏಯ್, ಅದಾಗಿರೋದು ನಿಜ ಅಂತ ನಂಗೆ ತಿಳಿತು, ಅಂದ್ರೆ ಯಾರು ಅಂತ ತಿಳಿದಿರಲಿಲ್ಲ, ಇವಾಗ ತಿಳಿತು ನೋಡಿ ನೀನೇ ಅಂತ. ಅವಳು ಇವಳು ಮಲ್ಯ ಬಂದಿದ್ಲು, ಅದೇನೋ ತಗೊಂಡೋಗಕ್ಕ ನಮ್ಮ ಕನಕ ಹೊಟ್ಟೆಗ ಗಡ್ಡೆ ಬೆಳ್ದದೆ ಅಂತ. ಆವಾಗೇ ನಂಗೆಲ್ಲ ತಿಳಿತು. ಇದಕ್ಕೆ ಕಾರಣ ಯಾರು ಅನ್ನೋದೇ ನಂಗೆ ತಿಳಿದಿರಲಿಲ್ಲ, ಇವಾಗ ತಿಳಿತು ನೋಡ. ಅದ್ರ ಕತೆ ಬಿಡ ಇನ್ನಲೆ. ನಿಂಗೆ ಇಷ್ಟನೇನ ಅವಳಂದ್ರೆ? ಊನಮ್ಮ ಇಷ್ಟ. ಚಾನ್ ಬಗ್ರು ಮನೆಯವ್ರು ಅಂತಂದ್ರೆ ಯಾಕೆ ಇಷ್ಟ ಇರಲ್ಲಮ್ಮ? ಇಷ್ಟನೇಮ್ಮ. ಬಿಡ, ನಾನು ಇನ್ನೊಂದು ಆಟ ಆಡಿಸ್ತೀನಿ, ನೋಡ್ತಾ ಇರಾ, ನೋಡ್ತಾ ಇರು ಏನು ಆಟ ಆಡಿಸ್ತೀನಿ ಅಂತ. ಹಂಗಾದ್ರೆ ಕನಕ ನನ್ನ ಜೊತೆಗೆ ಮದುವೆ ಮಾಡಿಸ್ತೀಯಮ್ಮ? ಮಾಡಿಸ್ತೀನೋ, ಈ ಮಾತು ನೂರಕ್ಕೆ ನೂರು ಸತ್ಯ. ಶಾನ್ ಬಗ್ರ ಮನೆ ಅಳಿ ನೀನೇ. ಹ್ಞೂ, ಮಾಡಿಸ್ತೀನಿ, ನೋಡ್ತಾ ಇರು. ಹೌದೇನಮ್ಮ, ನಿಜ ಹೇಳ್ತಾ ಇದೀಯಾ? ಹ್ಞೂ, ನಿಜನೇ ಹೇಳ್ತಾ ಇದ್ದೀನಿ. ನೀನೇ ಶಾನ್ ಬಗ್ರ ಮನೆ ಎರಡನೇ ಅಳಿನೂ. <laughs> ಸರಿನಮ್ಮ, ಸರಿ ಆಯ್ತು. ಲೇ ಮೋಟ್ಮುನಿ, ಮೋಟ್ಮುನಿ ಅತ್ತೆ, ನನ್ನ ಮದ್ವೆಗೆ ರೆಡಿ ಆಗ್ಬಿಟ್ಟು ನೀನು. ಅಯ್ಯೋ ಪಾಪ, ಶಾನ್ ಬಗ್ರ ಮನೆಯವರು ಒಳ್ಳೆಯವರು. ಫಸ್ಟ್ ಅವ್ರಿಗೆ ಹೋಗಿ ವಿಷಯ ಹೇಳ್ಬೇಕು. ರಚ್ಚೆ ಕಟ್ಟೆ ಹತ್ರಕ್ಕೆ ಹೋಗ್ತೀನಿ ತಡಿ, ಯಾರನ್ನ ಓಡಾಡ್ತಾ ಇರ್ತಾರೆ ಅವ್ರ ಮನೆಯವರು, ಅವ್ರು ಕೇಳ್ತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಕೆಲವೊಂದು ಫ್ಯಾಮಿಲಿ ನಿಮಗೆ ಕನ್ಫ್ಯೂಸ್ ಇದೆ, ಇವಾಗ ಕ್ಲಿಯರ್ ಮಾಡಿಬಿಡ್ತೀನಿ. ಇಲ್ಲಿ ಮೋಟ್ಮುನಿ ಅಮ್ಮ ಇದ್ದಾರಲ್ಲ, ಮೋಟ್ಮುನಿ ಅಮ್ಮಗೆ ಇಬ್ಬರು ಹೆಣ್ಮಕ್ಳು, ಒಬ್ಬರು ಜಯಮ್ಮ, ಇನ್ನೊಬ್ಳು ಗೋಡಮ್ಮ, ಅಂದರೆ ಕೃಷ್ಣಪ್ಪ ಹೆಂಡತಿ. ಕೃಷ್ಣಪ್ಪ ಇವ್ರ ಅಳಿಯ, ಮೋಟ್ಮುನಿ ಅಮ್ಮ ಇದ್ದಾರಲ್ಲ ಅವ್ರ ಅಳಿಯ. ಜಯಮ್ಮ ಅವ್ರ ತಂಗಿ, ಅವರಮ್ಮ, ಕೃಷ್ಣಪ್ಪ ಒಂದು ಫ್ಯಾಮಿಲಿ. ಮತ್ತು ಸುನಂದಿ ಆ ಸ್ಟೋರಿಲಿ ಗೌಡ ಪಾತ್ರ ಮಾಡಿದ್ರಲ್ಲ ಅಪ್ಪ ರಾಜಪ್ಪ ಅವರಣ್ಣ, ಅವರು ಇಬ್ಬರು ಒಂದು ಫ್ಯಾಮಿಲಿ. ಸುಶೀಲಾ ಬೇರೆ ಫ್ಯಾಮಿಲಿ. ಮತ್ತು ಲಕ್ಷ್ಮಿ ಅವ್ರದ್ದೊಂದು ಸಪ್ರೇಟ್ ಫ್ಯಾಮಿಲಿ. ಲಕ್ಷ್ಮಿ ಮಗಳೇ ಸ್ನೇಹ. ಮತ್ತು ಬಟ್ಟಿ ಬಂಗಾರಮ್ಮ ಅವರಿಬ್ಬರು ಗಂಡ್ಮಕ್ಳು, ಮತ್ತು ಅವ್ರ ಹ್ಯಾಂಡಿಕ್ಯಾಪ್ಟ್ ಇದ್ದಾರಲ್ಲ ಅವ್ರ ನಾದ್ನಿ, ಅವ್ರ ಗಂಡ, ಇವರೊಂದು ಫ್ಯಾಮಿಲಿ. ಎಲ್ಲ ಪರಿಚಯ ಮಾಡಿಕೊಡ್ತೀನಿ, ಅದು ಸೀನ್ ಬಂದಾಗೆಲ್ಲ ಪರಿಚಯ ಮಾಡಿಕೊಡ್ತೀನಿ. ಮತ್ತು ಶಾನ್ಭೋಗ್ರ ಮಕ್ಕಳಲ್ಲಿ ದೊಡ್ಡವನ್ನ ರಿಮೂವ್ ಮಾಡಿ ಇದಕ್ಕೆ ರುದ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ದೊಡ್ಡವನು ಯಾಕಂದರೆ ಎಲ್ಲರಿಗಿಂತಲೂ ದೊಡ್ಡವನ ಥರ ಕಾಣ್ತಾ ಇದ್ದಾನೆ, ಅದಕ್ಕೆ ಚಿಕ್ಕವನು ದೊಡ್ಡ ಮಗ ಆಗಿ ಇರ್ತಾನೆ. ಮೋಟ್ಮುನಿ ಏನಮ್ಮ ಅವರೇ, ಏನೋ ವಿಷಯ ತಿಳಿತೇನೆ ಊರಾಗಿಂದು? ಏನೂ ಇಲ್ಲ ಅಮ್ಮ ಅವರೇ. ಏನು ತಿಳಿತದೆ? ಏನೂ ಇಲ್ಲ. ತಿಳಿತದೆ ತಿಳಿತದ್ರಿ, ಒಂದೆರಡು ಮೂರು ದಿವಸ ಆಮೇಲೆ ತಿಳಿತದೆ. ಏನಮ್ಮ ಅವರೇ? ತಡ್ಕೋ ತಡ್ಕೋ, ತಿಳಿತದೆ.
ಸರಗಳಮ್ಮ ಸರಗಳು, ಗ್ಯಾರಂಟಿ ಸರಗಳು, ವಾಲೆಗಳು, ಮುಕ್ಕುನತ್ತುಗಳು, ಸರಗಳು ಬೇಕೇನಮ್ಮ? ಸರಗಳು, ವಾಲೆ, ಜುಮ್ಕಿ, ಬೆಳ್ಳಿ ವಾಲೆ, ಬೆಳ್ಳಿ ಜುಮ್ಕಿ ಬೇಕೇನಮ್ಮ? ಬೇಕೇನಮ್ಮ? ಗ್ಯಾರಂಟಿ ವಾ.
ಲೇ ಅಕ್ಕಮ್ಮ, ಬರ ಇಲ್ಲಿ, ಬೈ ಬೈಲಿ.
ಏನಮ್ಮ ಸರಗಳೇನ ಬೇಕೇನಮ್ಮ?
ಅಯ್ಯೋ, ನಮ್ಮ ಮನೆಗೆ ಸೊಸೆ ಬರ್ತಾಳೆ ಬಾ, ಯಾವನ ಚೆನ್ನಾಗಿರೋ ಇದ್ರೆ ತಕೊಂಡ ಬಾ. ಅಮ್ಮವ್ರೇ, ಮಗನ್ಕ ಮದುವೆ ಮಾಡ್ತೀರೇನ? ಸೊಸೆ ಬರ್ತಾಳೆ ಅಂತಂದ್ರೆ ಏನು ಸೊಸೆ ಬಂದ್ರೆ ಉಮಾಗೋಲ್ಡ್ ಆಗ್ತೀರೇ?
ಇಲ್ಲ ಇರೇ,
ತೆಗ್ದಿಕ್ಕಣ. ಏನು ಬಂಗಾರ ಮುಂಚೆ ಸೊಸೆ ಅಂತಂದ್ರೇನು ಒಂದೇ ಹಾಕೊಂಡು ಓಡಾಡಕತ್ತದ? ಒಂದೊಂದು ಮದುವೆಗೆ ಒಂದೊಂದು ಇದಕ್ಕೆ ಹೋದಾಗ ಒಂದೊಂದು ಒಡವೆ ಹಾಕೊಂಡು ಹೋಗ್ಬೇಕು. ಏನು ಇಪ್ಪತ್ತಾರು ಜೊತೆ ಬಂಗಾರ ವಿಕ್ಕಕ್ಕಾಗ್ತದ? ಎತ್ಕೊಂಬರ ಇಲ್ಲೇ ಇಲ್ಲೇ. ಯಾವ್ರ?
ನಮ್ದ ಪೇಟೆ ಪೇಟೆ. ಹ್ಞೂ, ಪೇಟೆಗೆ ಬಂದಿದ್ರಿ ನಾವು ಅದಕ್ಕೆ ತಿನ್ಕನು ರಾಜಸ್ಥಾನದಿಂದ. ಎಲ್ಲ ಒಂದೊಂದು ಊರ್ಗೆ ಹೋಗ್ತೀರಿ, ನಾವೊಂದು ಗುಂಪು ಬಂದಿದ್ದೀರಿ.
ಹೌದೇನು? ಹಂಗ ರಾಜಸ್ಥಾನದ ಮುತ್ತಿನ ಸರ ಅದೇನೆ?
ಹ್ಞೂ, ಅದೇ ಅದೇ ಮುತ್ತಿನ ಸರ.
ಲೇ ಬಡಿ ಜಯಮ್ಮ, ಬರ ಇಲ್ಲಿ. ಲೇ ಕೂಗೆ, ಅವ್ರನ್ನು ಏನಂತ ತಕಂತಾರೇನು? ಎಲ್ಲ ತೋರ್ಸು ತೋರ್ಸು.
ಇರಮ್ಮ, ಎಲ್ಲಾರು ಬಂದ್ಬಿಟ್ಟೆ. ಹ್ಞೂ, ಒಂದೇ ಕಿತ ತೆಗೆದು ತೋರಿಸ್ತೀನಿ.
ಏಯ್, ಫಸ್ಟ್ ನಾನು ನೋಡಿದ್ಮೇಲೆ ಅವ್ರ ತೋರಿಸ್ಬೇಕು ನೀನು. ತೆಗಿ ತೆಗಿ.
ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ಎಲ್ಲಾರು ಬಂದ್ಮೇಲೆ ಒಂದೊಂದೇ ತೆಗೆದು ತೋರ್ಸೋದು, ಯಾಕಂದ್ರೆ ಬಲಕಳ್ಳ ಅದಕ್ಕ.
ಲೇ, ನಮ್ಮ ಮನೆಗೆ ಹತ್ರ ಯಾರು ಕಳ್ತನ ಮಾಡೋರಿಲ್ಲ, ಎತ್ಕ ತೆಗಿಯ. ಏನಮ್ಮ? ಲೇ ಬಾರ, ಯಾವ ಗ್ಯಾರಂಟಿ ಒಡಗೆ ಬಂದವಂತೆ ತಕ ಬರ್ರೆ. ಹೌದೇನು? ಲೇ ಮುತ್ತಿನ ಅಲ್ಲ ಜುಮ್ಕಿ ಎಲ್ಲವಂತೆ ತಕಲ್ರೆ. ಲೇ ಜಯ್ಯಿ, ಓ ಬರ್ತಾ ಇದೀನಿ, ಕೇಳ್ಸದೆ. ಏನೋ ಡೈಮಂಡ್ ತಕೊಟ್ಟಂಗೆ ಕೂಗ್ತಾ ಇದೀಯಾ? ಅಯ್ಯೋ, ನಾನು ಡೈಮಂಡ್ ತಕೊಳೋದು ಅಷ್ಟು ಬದುಕಿಲ್ಲ ಬಾರಮ್ಮ.
ಏನು ಇವ್ರ ಮನೆ ಹತ್ರ?
ಓಹೋ, ಏನೇ ಲಕ್ಷ್ಮಿ, ಆ ಬೀದಿಯಿಂದ ಈ ಬೀದಿಗೆ ಬಂದ್ಬಿಟ್ಟಿದ್ಯಾ? ಆ ಏನು ಇಲ್ಲ ಬಂಗಾರಮ್ಮ, ಬೋಡಕ್ ನಿಂತ ಕಾಸು ಕೊಡ್ಬೇಕಾಗಿತ್ತು, ಕೊಡಕ್ ಬನ್ನಿ. ಒಳ್ಳೆ ಟೈಮ್ಗೆ ಬಂದಿದ್ದೀ ಬಾ. ಹ್ಞೂ, ಯಾವ ಗ್ಯಾರಂಟಿ ಬಾ, ಒಡಗೆ ಬಂದಂತೆ ಬಾ. ಲೇ ಅಮ್ಮ, ಇವಾಗ ನೀನ್ ತೆಗೆದು ತೋರ್ಸಲೇ.
ನಾನು ಒಂದೊಂದು ಒಡವೆನೇ ತೆಗೆದು ತೋರಿಸ್ತೀನಮ್ಮ, ಅದನ್ನೆಲ್ಲ ನೋಡಿದಾದ್ಮೇಲೆ ಎತ್ತಿ ಒಳಕಿಟ್ಬಿಟ್ಟು ಇನ್ನೊಂದು ಒಡವೆ ತೆಗಿತೀನಿ.
ಪೂರಾ ವ್ಯಾಪಾರ ಮಾಡ್ತೀಯ ನೀನು? ಹ್ಞೂ ಪೂರಾ. ಅಯ್ಯ ನಿಮ್ಮ ಅಕ್ಕಷ್ಟು ಎಲ್ಲ ತೆಗ್ದು ಇಷ್ಟಕ್ಕೆ ಇಷ್ಟ ಆದ್ರೆ ಎಲ್ಲ ತಕಂತಾರೆ.
ಇಲ್ಲ ಇಲ್ಲ, ಅದೆಲ್ಲ ಆಗಲ್ಲ.
ಅಯ್ಯಲ್ಲ ಕಳ್ಳಿ, ಯಾವ್ದೋ ಒಂದು ತೆಗಿಯಮ್ಮ.
ಇವಾಗ ನಿಮ್ಗೆ ಯಾವ ಫಸ್ಟ್ ಒಡವೆ ತೋರಿಸ್ಬೇಕು?
ಲೇ ಮುತ್ತಿನ ಸರ, ಮುತ್ತಿನ ವಾಲೆ ಜುಮ್ಕಿ ತೋರ್ಸೆ.
ಆಗ ಮುತ್ತಿನ ವಾಲೆ ಜುಮ್ಕಿ.
ಓ, ಎಷ್ಟು ಚೆನ್ನಾಗದೆ, ಬಂಗಾರದಿದ್ದಂಗೆ ಅದಲ್ಲೇ, ಬಂಗಾರಕ್ಕೆ ಮಕ್ಕೊಟ್ಟಂಗದೆ.
ಹ್ಞೂ, ನಾವು ಇಲ್ಲಿಂದ ಅಲ್ಲಿಂದ ಎಲ್ಲ ತರ್ಸೋದು, ಕಲ್ಕತ್ತಾದಿಂದ ತರ್ಸೋದು.
ಉನಕ್ಕೋ ಎಷ್ಟು ಚೆನ್ನಾಗದ ನೋಡಕ್ಕೋ ಒಲೆ. ಹ್ಞೂ ಚೆನ್ನಾಗದೆ. ಮೋ ನಮ್ಕೊಂದ್ ಜೊತೆ ಕೊಡಮ್ಮ.
ಅಯ್ಯೋ, ಕೊಡಕ್ಕೆ ತಂದಿರೋ ತಗೊಳ್ರಮ್ಮ.
ಲೇ ಮುತ್ತಿನ ಸರ ತೋರ್ಸೆ. ಓ ಈಗಲೇ ಮುತ್ತಿನ ಸರ ಒಳ್ಳೆ ಚೆನ್ನಾಗದೆ. ಎಲ್ಲ ಬಡಿ ಇತ್ತು ಎತ್ಕೊಡಿ. ಓಹೋ, ಏನಿದು ಮುತ್ತಿನ ಸರ, ಬಂಗಾರದಕ್ಕೆ ಮಕ್ಕದಕ್ಕೆ ಹೊಡೆದಂಗದಲ್ಲಿ. ಮೋ ಇನ್ನೂ ಒಂದು ಅದೇ ನಮ್ಮ ಮುತ್ತಿನ ಸರ.
ಅವಮ್ಮ, ಹ್ಞೂ, ಇನ್ನೂ ಒಂದು ಹತ್ತು ಜೊತೆ ಮುತ್ತಿನ ವಾಲೆ ಜುಮ್ಕಿ ಅವೆ. ಮುತ್ತಿನ ಸರಗೆ ಒಂದೇ ತರ್ತೀನಿ ನಾನು, ಏಳೆಂಟು ಸರ ಅವೆ, ಇನ್ನೂ ಜಾಸ್ತಿನೇ ಅವೆ.
ಲೇ ಬಿಲಾಲಿ, ಇದು ನಂಗೊಂದು ಇರ್ಲಿ ಸರ. ಹ್ಞೂ, ಆ ಮುತ್ತಿನ ವಾಲೆ ಜುಮ್ಕಿ ನಂಗೆ ಬೇಡ, ಇದೊಂದು ಸರ ಇರ್ಲಿ. ಇನ್ನೊಂದು ಸರಗ್ಲಿ ಯಾವನ ತೋರ್ಸು. ಲೇ ಇನ್ನ ಸರಗ್ಲಿದ್ರೆ ತೋರ್ಸಮ್ಮ, ತಕಂತೀರಿ ನಾವು.
ಹ್ಞೂ, ತೋರಿಸ್ತೀನಿ ಯಾಕ. ಕೋ, ನಿಂಗೆ ಆ ಸರ ಬೇಕೇನಕ್ಕ?
ಹ್ಞೂ ಬೇಕೇ, ಈ ಸರ ಇಡ್ಲಿ ಇಡ್ಲಿ.
ಈ ವಾಲೆ ಜುಮ್ಕಿ ಯಾಕು ಬೇಡ?
ನಂಗೆ ಬೇಕೇ?
ಕೋ, ಸರ ಎತ್ಕೊಡು.
ಇಲ್ಲಿ ನಾನು ಎತ್ಕೊಂಡಿದ್ದೀನಿ.
ಕಾಸು ಕೊಟ್ಮೇಲೆ ಎತ್ಕೊಂಡು ಕೊಡಕ್ಕಾಯ್ತಾ?
ಹ್ಞೂ, ಪೂರಾ ವ್ಯಾಪಾರ ಮಾಡ್ತೀಯ ನೀನು. ಹ್ಞೂ, ಅಯ್ಯೋ ಏನೇ ನಿನ್ನ ಹತ್ರ ಈ ಸರ ಅದೇ, ಯಾವುದೇ ಇದು ಈ ಸರ ಹಂಗದೆ? ಓಹೋ, ಹಳೆ ಕಾಲದವರು ರಾಜರ ಮನ್ತನ ಸರ ಇದ್ದಂಗದಲ್ಲೇ.
ಅಯ್ಯೋ, ಈ ಸರ ತೆಗೆದ್ಬಿಟ್ನ ನಾನು? ಹಾಂ, ಇಲ್ಲಪ್ಪ, ಅದು ನಾನು ಯಾರಿಗೂ ಕೊಡಲ್ಲ.
ಇಲ್ಲ ಇಲ್ಲ, ಆ ಸರ ಬೇಕು ಕುಡಿತ. ಲೇ ಬಡಿ ಎತ್ಕೊಳ್ಳೋ ಸರನ. ಲೇ ನಂಗೆ ಬೇಕಲೇ ಆ ಸರ.
ಹ್ಞೂ, ಇದು ನನ್ನ ಮಾರಕ್ಕಲ್ಲ, ಇದು ನನ್ನ ಸ್ವಂತದ್ದು.
ಲೇ ಇರ್ಲಿ ಬೇಕಾರೆ ನೀನು ಅಂತ ಡಿಸೈನ್ ಮಾಡಿಸ್ಕೊಂಡು ನಿಂಗೆ ಗೊತ್ತಿರೋ ಹತ್ರ ಆ ಸರ ನಂಗೆ ಕೊಟ್ಬಿಡು, ಕೊಟ್ಬಿಡೆ ನಂಗೆ.
ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ನಿ, ಈ ಸರಗಳು ಹೇಳತ್ರ ಆ ಸರನ ಬಂದ್ಬಿಡ್ತಲ್ಲ.
ಅಯ್ಯೋ, ಇದು ಬಂಗಾರದಿದು, ಬಂಗಾರದ್ದು ಉಮಾಗೋಡ್ರು ಎಲ್ಲ ಅವಳ ಗೂಬೆ. ಓ ಏನಮ್ಮ ಬಂಗಾರಮ್ಮ ಅಷ್ಟು ಚೆನ್ನಾಗತ್ತೆ ಸರ ಅದು? ಅಯ್ಯೋ ಉಮಾಗೋಡ್ದೆ ಹೇಳ್ಜಯಮ್ಮ. ಹ್ಞೂ ಉಮಾಗೋಡ್ದೆ.
ಕೋ, ಅದ್ ನಂದು ಕೊಡಕ ಸರ.
ಲೇ, ಇದೆಷ್ಟು ಹೇಳೆ? ಎಷ್ಟು ಹೇಳಿ ಕೊಡ್ತೀನಿ? ಇನ್ನೂ ಒಂದು ನೂರು ರೂಪಾಯಿ ಜಾಸ್ತಿನೇ ಕೊಡ್ತೀನಿ ಹೇಳು.
ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಕೊಡಲ್ಲ, ಅದು ನಂಗೆ ಬೇಕು ಕೊಡು.
ಲೇ, ಇನ್ನೂ ನೂರೈವತ್ತು ರೂಪಾಯಿ ಜಾಸ್ತಿನೇ ಕೊಡ್ತೀನಿ, ಈ ಸರ ನಾನು ಕೊಟ್ಬಿಡೆ.
ಹ್ಞೂ, ಇಲ್ಲ, ಅದು ನಂದು ಕೊಡು. ನಂಗೆ ಸರ ಬೇಕು ಕೊಡಕ. ಅದು ನೋಡು, ತಪ್ಪಿ ತಪ್ಪಿ ಈಚೆ ಕೆತ್ಕೊಂಬಿಟ್ಟು ನೋಡು. ನೋಡಕ, ಇದಾದ್ರು ತೆಗ್ದಿದ್ದೀನಿ ಸರ, ಇದು ಚೆನ್ನಾಗದ್ ನೋಡು.
ಬೇಡ ಬೇಡ, ನಂಗೆ ಯಾವುದು ಬೇಡ, ಇದೇ ಇರ್ಲಿ. ಲೇ ಬಡಿ, ಈ ಸರ ಚೆನ್ನಾಗದ್ ನೋಡಿ. ಓ, ಇದು ಚೆನ್ನಾಗದಲ್ಲಕ್ಕ? ಅಕ್ಕೋ, ಈ ಸರನು ಚೆನ್ನಾಗದಕ್ಕೋ ಜೇಕ, ಇದು ನಂಗೆ ಇರ್ಲಿ. ಒಳ್ಳೆ ಲಕ್ಷ್ಮಿ, ಚೆನ್ನಾಗದ್ಲೆ, ತಗೊಳ್ಳಲೆ.
ಕೋ, ನೀನ್ ಕೊಡಕ ಆ ಸರ ನಂದದು.
ಲೇ, ಮಾರಕ್ ಬಂದಿರಲ್ಲ ನೀನು, ನಂದು ನಿಂದು ಅಂತಂದ್ರೆ ಆತದೇನೆ? ನೀನು ಪೂರ ವ್ಯಾಪಾರ ಮಾಡ್ತಿ ಬಿಡು. ಹಾಂ, ಒಳ್ಳೆ ವ್ಯಾಪಾರಸ್ಥೆ ನೀನು. ಈ ಸರ ನಂಗೆ ಬೇಕಂದ್ರೆ ಬೇಕಷ್ಟೇ.
ಮುಂದುವರಿಯುವುದು.